ಸೌಕರ್ಯಗಳು ಸಿಕ್ಕಿರುವುದಿಲ್ಲ. ಯಾಕಂದ್ರೆ ಅವ್ರ ಕುಟುಂಬದ ಪರಿಸ್ಥಿತಿ ಹಾಗೂ ಈಗಿದ್ದಂಥ ಪರಿಸ್ಥಿತಿ ಭಾಳ ವ್ಯತ್ಯಾಸ ಐತಿ. ಮೂರನೇದು, ಇವತ್ತಿನ ಈ ಮುಷ್ಕರದ ಮೇ ಮುಖ್ಯ ಹೋರಾಟ ಏನಂದ್ರೆ, ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಈಗ ನಮಗೆ ಸರ್ಕಾರದಿಂದ ಯಾವುದೇ ರೀತಿ ಒಂದು ಗಣಕಯಂತ್ರ ಇರುವುದಿಲ್ಲ ಹಾಗೂ ಇತರೆ ಸಾಮಗ್ರಿಗಳ ವಿತರಣೆ ಇರುವುದಿಲ್ಲ. ಪ್ರತಿ ಹಂತದಲ್ಲಿ ನಮ್ಮ ಗ್ರಾಮ ಆಡಳಿತಗಳಲ್ಲಿ ಭಾಳ ಸಮಸ್ಯೆಗಳು ಉಂಟಾಗುತ್ತವೆ. ಆದ ಕಾರಣ ಮುಂದಿನ ದಿವಸಗಳಲ್ಲಿ ನಮ್ಮ ಸಮಸ್ಯೆಗಳ ನಿವಾರಣೆ ಮಾಡಲು ಇವತ್ತೊಂದು ಸಾಂಕೇತಿಕ ಮುಷ್ಕರ ಸಹೋದ್ಯೋಗಿಗಳು ಹಾಗೂ ನಮ್ಮ ಉಪತಹಸೀಲ್ದಾರ್ ಸಾಹೇಬ್ರ ಹಾಗೂ ಎರಡು ತಹಸೀಲ್ದಾರ್ ಸಾಹೇಬ್ರು ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ಈ ಮುಷ್ಕರದ ಪ್ರಮುಖ ಬೇಡಿಕೆಗಳು ಏನಂದ್ರೆ, ಮೊದಲನೇದಾಗಿ ಸಂಯೋಜನೆ ಆ್ಯಪ್, ಎರಡನೇದು ಇ ಆಫೀಸ್, ಮೂರನೇದು ಆಧಾರ್ ಕಾರ್ಡು, ನಾಲ್ಕನೇದು ಲ್ಯಾಂಡ್ ಬೀಟ್, ಐದನೇದು ಬಗರ್ ಹುಕುಂ, ಆರನೇದು ಹಕ್ಕುಪತ್ರ ಹಾಗೂ ಇತರೆ ಆ್ಯಪ್ಗಳಿಗೋಸ್ಕರ ನಾವು ಇವತ್ತು ಹೋರಾಟ ಮಾಡತ್ತೀವಿ. ಮೊದಲನೇದಾಗಿ ನಮಗೂ ಮೂಲಭೂತ ಸೌಕರ್ಯಗಳು ಒದಗಿಸುವ ಸಲುವಾಗಿ ನಮಗೂ ಗ್ರಾಮ ಮಟ್ಟದಲ್ಲಿ ಗ್ರಾಮ ಚೌಡಿ ಇರುವುದಿಲ್ಲ. ಎರಡನೇದು ಗ್ರಾಮ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಆ, ಸಂಘದ ನಿರ್ಣಯದಂತೆ ಇವತ್ತು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಾದ್ಯಂತವಾಗಿ ತಾಲೂಕಾ ಕಚೇರಿಯ ಮುಂದೆ ಶಾಂತಿಯುತ ಪ್ರತಿಭಟ ಪ್ರತಿಭಟನೆಯನ್ನು ಮಾಡುತ್ತಿದ್ದೇವೆ. ಈ ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ, ಅಂದರೆ ನಮ್ಮ ಬೇಡಿಕೆ ಏನಂದರೆ, ಗ್ರಾಮ ಆಡಳಿತಾಧಿಕಾರಿಗಳ ತಾಂತ್ರಿಕ ಹುದ್ದೆಗಳೇ ಅಂತೂ ಅಲ್ಲ, ಆದರೆ ತಾಂತ್ರಿಕ ಕೆಲಸಗಳನ್ನು ಮಾಡುವಂತಹ ಆ್ಯಪ್ಗಳು ಒಂದು ಸಂಯೋಜನೆ, e office, Aadhaar seed, land beat, ಬಗರ್ ಹುಕುಂ, ಹಕ್ಕುಪತ್ರ, ನಮೂನೆ ಒಂದರಿಂದ ಐದರ ವೆಬ್ ಅಪ್ಲಿಕೇಶನ್ನು, ಪಾವತಿ ಆಂದೋಲನ ಆ್ಯಪು, ಬೆಳೆ ಸಂರಕ್ಷಣೆ, C vigil app, Navodaya, Garuda app, Bhoomi, elect one, voter help line, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆ ಅನುಮೋದನೆ web app, P M Kisan app, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ, ಈ ತರವಾಗಿ ಇಪ್ಪತ್ತೊಂದು ಅಪ್ಲಿಕೇಶನ್ ತಾಂತ್ರಿಕವಾಗಿ ಕೆಲಸ ಮಾಡುವಂತಹ ಆ್ಯಪ್ಗಳು ಇರುತ್ತವೆ. ಆದರೆ ನಮ್ಮ ತಾಂತ್ರಿಕ ಹುದ್ದೆಗಳಲ್ಲ. ಇದನ್ನು ಮಾಡಲಿಕ್ಕೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ನಮಗೆ ಸರ್ಕಾರದ ಮಟ್ಟದಲ್ಲಿ ನಮಗೆ ನೀಡುತ್ತಿಲ್ಲ, ನೀಡಿಲ್ಲ, ಇಲ್ಲಿವರೆಗೂ ನೀಡಿಲ್ಲ. ಹಾಗೂ ನಮ್ಮ ಗ್ರಾಮದಲ್ಲಿ ಗ್ರಾಮ ಚಾವಡಿ ಇಲ್ಲ ಕುತ್ಕೊಳ್ಳಿಕ್ಕೆ, ಆಮೇಲೆ ಪೀಠೋಪಕರಣಗಳಿಲ್ಲ, ಆಮೇಲೆ ಕಂಪ್ಯೂಟರ್ ಆಗಲಿ, ಪ್ರಿಂಟರ್ ಆಗಲಿ, ಸ್ಕ್ಯಾನರ್ ಆಗಲಿ, ಯಾವುದೇ ಒಂದು ಇಂಟರ್ನೆಟ್ ಸೌಲಭ್ಯಗಳಾಗಲಿ ಯಾವುದೇ ಇಲ್ಲ. ಈ ಯಾವುದೇ ಸೌಲಭ್ಯಗಳನ್ನು ನೀಡದೆ ಕೆಲಸ ಒತ್ತಡ ನಮ್ಮ ಮೇಲೆ ಒತ್ತಡವನ್ನು ಹೇರಿ ಆ, ಈ ಕೆಲಸಗಳನ್ನು ಮಾಡಿಸ್ಕೊಳ್ತಾ ಇದ್ದಾರೆ ಇದ್ದಾರೆ. ಅದರಲ್ಲಿಯೂ ಕೂಡ ಪರ್ಸಂಟೇಜ್, ಆಮೇಲೆ ಟಾರ್ಗೆಟ್ ಕೊಡ್ತಾ ಇದ್ದಾರೆ, ಆಮೇಲೆ ಹಗಲು ರಾತ್ರಿ ಅನ್ನೋದೇ ದುಡಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಯಾವುದೇ ರೀತಿ ನಮಗೆ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ. ಇದರ ಇದರಿಂದ ಎಲ್ಲ ನಮ್ಮ ಗ್ರಾಮ ಆಡಳಿ ಅಧಿಕಾರಿಗಳಿಗೆ ಮಾನಸಿಕವಾಗಿ ಒತ್ತಡದಿಂದ ಆ, ಅನಾರೋಗ್ಯಕ್ಕೀಡಾಗ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದವರು ದಯಮಾಡಿ ನಮಗೆ ಆ, ನಮ್ಮ ತಾಂತ್ರಿಕ ಇದು ತಾಂತ್ರಿಕ ಹುದ್ದೆಯನ್ನಾಗಿ ಪರಿಗಣಿಸಿ ಆ- ಆ- ಆಮೇಲೆ ಈ ತಾಂತ್ರಿಕ ಹುದ್ದೆಗಳನ್ನು ನಮ್ಮಿಂದ ಕೆಲಸ ಮಾಡ್ಕೊಳ್ಬೇಕಂತ ನಾವು ಇವತ್ತ ವಿನಂತಿ ಮಾಡ್ಕೊಳ್ತೇವೆ. ಈ ರೀತಿಯಾಗಿ ಆ, ಗ್ರಾಮ ಸಹಾಯಕರು ಅವರು ನಮ್ಮ ನಮ್ಮೊಂದಿಗೆ ಇವತ್ತು ಬಂದಿದ್ದಾರೆ ಪ್ರತಿಭಟನೆಗೆ. ಅವ್ರಿಗೂ ಕೂಡ ಯಾವುದೇ ರೀತಿ ಒಂದು ಸೇವಾ ಭದ್ರತೆ ಇಲ್ಲ. ಆಮೇಲೆ ಅವರು ವೇತನವನ್ನು ಸರಿಯಾಗಿ ತಿಂಗಳ ತಿಂಗಳ ಅವ್ರಿಗೆ ವೇತನ ಸರಿಯಾಗಿ ಮಾಡ್ತಾ ಇಲ್ಲ. ಸೊ ಅವ್ರಿಗೂ ಸರ್ಕಾರದವರು ಆ, ಗ್ರಾಮ ಸಹಾಯಕರಿಗೆ ಅವ್ರಿಗೆ ಸೇವಾ ಭದ್ರತೆಯನ್ನು ಕಲ್ಪಿಸಿಕೊಡ್ಬೇಕು ಹಾಗೂ ಪ್ರತಿ ತಿಂಗಳು ವೇತನವನ್ನು ಆ, ಕೊಡ್ಬೇಕಂತ ನಾನು ಇವತ್ತು ಮನವಿ ಮಾಡ್ಕೋತೀನಿ. ಆಮೇಲೆ ಆ, ವರ್ಗಾವಣೆನೂ ನಮ್ಮಲ್ಲಿ ಆ, ಸರ್ಕಾರ ಮಟ್ಟದೊಳಗೆ ತಗೊಂಡು ಹೋಗ್ಯಾರ ಅದು ವರ್ಗಾವಣೆ, ಅದನ್ನ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲೇ ತಗೊಂಡ್ಬಂದು ಅಂತರ್ ಜಿಲ್ಲಾ ವರ್ಗಾವಣೆನೂ ಮಾಡ್ಕೋಬೇಕಂತ ನಾ ಆ, ಇಲ್ಲಿ ನಮ್ಮ ಗ್ರಾಮ ಸಂಘಾಧಿಕಾರಿಗಳ ವತನ ಇದು ಸಂಘದಿಂದ ಅವ್ರಿಗೆ ನಾ ಮನವಿ ಮಾಡ್ಕೋತೀನಿ.
ಆ, ನಮ್ಮ ಗ್ರಾಮ ಸಹಾಯಕರ ಸಂಘ ಸಹಯೋಗದೊಂದಿಗೆ ಈ ಮುಷ್ಕರವನ್ನು ನಡೆಸುತ್ತಾ ಇದ್ದೇವೆ. ಸುಮಾರು ನಲವತ್ತು ವರ್ಷಗಳಿಂದ ಗ್ರಾಮ ಸಹಾಯಕರಾಗಿ ಸೇವಿಸು ಸಲ್ಲಿಸುತ್ತಿರುವ ನಾವುಗಳು ಸರ್ಕಾರದಿಂದ ಯಾವುದೇ ಸೌಲಭ್ಯವನ್ನು ಪಡೆದುಕೊಂಡಿರುವುದಿಲ್ಲ. ಕಾರಣ ದಯವಿಟ್ಟು ಸರ್ಕಾರಕ್ಕೆ ನಾವು ನಮ್ಮ ಸಂಘ ವತಿಯಿಂದ ಬೇಡ್ಕೊತಾ ಇದ್ದೀವಿ, ಸೇವಾ ಭದ್ರತೆ ಒದಗಿಸ್ಕೊಡ್ಬೇಕು, ಗ್ರಾಮ ಸಂಘ ನಿಗದಿತ ವೇತನ ನಿಗದಿಪಡಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.